ಇಲ್ಲ ಇಲ್ಲ ಅದ.
ಕೆಇಬಿ ಇಂದ ಸಾರ್ವಜನಿಕರಿಗೆ ಆಗುತ್ತಿರುವ ಸಮಸ್ಯೆಗಳ ನಿವಾರಣೆ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ರೈತ ಭಾರತ ಪಕ್ಷದಿಂದ ಡಿಸೆಂಬರ್ ಹದಿನಾರರಿಂದ ವಿಜಯಪುರ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ರೈತ ಭಾರತ ಪಕ್ಷ ಸಾರ್ವಜನಿಕರಿಗೆ ಓಸಿ ಹಾಗೂ ಸಿಸಿ ಸೇರಿದಂತೆ ಎಲ್ಲ ಮಾದರಿಯ ವಿದ್ಯುತ್ ಸಂಪರ್ಕಗಳನ್ನು ನೀಡದೆ ಇರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಪ್ರತಿಭಟನೆ. ಸಂಘ, ಸ್ಟೀಲ್, ಸಿಮೆಂಟ್ ಹಾಗೂ ಎಲೆಕ್ಟ್ರಿಕಲ್ ಅಂಗಡಿಯವರ ಸಂಘ ಹಾಗೂ ವಲಯದ ಗುಡ್ಡ ಜಾಗದಲ್ಲಿ ಮನೆ ಕಟ್ಟಿದ ಮಾಲೀಕರು ಹಾಗೂ ಇಲಾಖೆಯ ಕೆಇಬಿ ಇಂದ ಸಾರ್ವಜನಿಕರಿಗೆ ಆಗುತ್ತಿರುವ ಸಮಸ್ಯೆಗಳ ನಿವಾರಣೆ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ರೈತ ಭಾರತ ಪಕ್ಷದಿಂದ ಡಿಸೆಂಬರ್ ಹದಿನಾರರಿಂದ ವಿಜಯಪುರ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ.
ಹೋರಾಟ ಕರ್ನಾಟಕ ಸರ್ಕಾರಕ್ಕೆ, ಇಂಧನ ಸಚಿವರಿಗೆ, ಕೆಇಆರ್ಸಿ ಆಯೋಗಕ್ಕೆ, ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಗಳೇ, ಶಾಶ್ವತ ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಇಂಧನ ಸಚಿವರಿಗೆ, ಕೆಇಆರ್ಸಿ ಆಯೋಗಕ್ಕೆ ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ.
ಇವತ್ತಿನ ದಿವಸ ನಾವು ಎಸ್ಕಾಂ ಕಚೇರಿಯ ಗ್ರಾಮೀಣ ಉಪವಿಭಾಗದ ಮುಂದೆ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಈ ಒ ಸಿ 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 ಬಗ್ಗೆ ಕನ್ಫ್ಯೂಷನ್ ಏನಿದೆ ಕಾರ್ಯನಿರ್ವಾಹಕ ಅಭಿಯಂತರಿಗೆ ಹೇಳಿದ್ದೇವೆ. ನೀವು ಮಹಾನಗರ ಪಾಲಿಕೆ ಅಧಿಕಾರಿಗಳ ಬಳಿಗೆ ಹೋಗಿ ನಿಮ್ದು ಏನು ಸಮಸ್ಯೆ ಐತಿ, ಅವ್ರದ್ದು ಏನು ಸಮಸ್ಯೆ ಐತಿ, ಅದನ್ನು ಕ್ಲಿಯರ್ ಮಾಡಿಕೊಂಡು ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ಕೊಡ್ರಿ ಅಂತ ನಾವು ಹೇಳಿ ಒಂದನೇ ಪಾಯಿಂಟ್. ಆಮೇಲೆ ಎರಡನೇದು ಏನಪ್ಪ ಅಂತಂದರೆ ರೈತರಿಗೆ ಸುಟ್ಟು ಟಿ ಸಿಗಳು ಕೊಡ್ತಾ ಇಲ್ಲ ಸರಿಯಾಗಿ, ಬೇಗನೆ ಕೊಡ್ರಿ ಅಂತ ಹೇಳಿದೆ. ಇನ್ನು ಮೂರನೇದು ಏನಪ್ಪ ಅಂದರೆ S D S D ಹೆಡ್ ಬೇರೆ ಬೇರೆ ತುಂಬಿಸ್ಕೊಳತ್ತಾರೆ. ಏನು ಡಿಪಾಸಿಟ್ ಏನು ತುಂಬಿಸ್ಕೊಳತ್ತಾರು forty eight one zero one, ಆ ಫಾರ್ಟಿ ಏಯ್ಟ್ ಒನ್ ಜೀರೋ ಒನ್ದಲ್ಲೇ ಎ ಎಸ್ ಡಿ ತುಂಬಿಸ್ಕೊಡ್ರ ತಕ್ಷಣ ನಾವು ಒಂದು ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಇದರಿಂದ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗ್ತದೆ ಅದು ಮಾಡೋದ್ರಿಂದ. ಇನ್ನು ಹೊಸದಾಗಿ ಏನೇ ಒಂದು ಬಿಲ್ಡಿಂಗ್ ಕಟ್ಸ್ಯಾರಲ್ಲಿ ಗ್ರಾಮೀಣ ಉಪವಿಭಾಗ ಅಂತ ತಕ್ಷಣ, ಆ ಗ್ರಾಮೀಣ ಉಪವಿಭಾಗ ಅದು ಮಾಡೋದ್ರಿಂದ ಸಾರ್ವಜನಿಕರಿಗೆ ಭಾಳ ಅನ್ಯಾಯ ಆಗ್ತದೆ. ಅಂದರೆ ಅಲ್ಲಿ ಹೋಗಿ ಬ ಸುಮಾರು ಬಿಜಾ ಇಲ್ಲಿ ಇಲ್ಲಿ ಲೊಕೇಶನ್ ಪಾಯಿಂಟ್ದಿಂದ ಮೂರು ಕಿಲೋಮೀಟ್ರ್ ಮಾಡಿದ್ದಾರೆ. ಮೂರು ಕಿಲೋಮೀಟ್ರದಲ್ಲಿ ಸಾರ್ವಜನಿಕ ನಾವೆಲ್ಲ ಹೋಗಿ ಬರ್ಬೋದು, ನಮ್ಮ ಸೈಕಲ್ ಮೋಟರ್ ಇರ್ತಾವೆ, ಇದು ಇರ್ತಾವೆ, ಹೋಗಿ ಬರ್ಬೋದು. ಬಟ್ ರೈತರಿಗೆ ಇದ್ರೆ ಹೋಗಿ ಬರೋಕೆ ಅನನುಕೂಲ ಆಗ್ತದೆ. ಆದ ಕಾರಣ ನಾನು ಹೇಳುವ ತಾತ್ಪರ್ಯ ಇಷ್ಟೇ, ಒಂದು ಏನಾದ್ರು ಸಬ್ ಡಿವಿಷನ್ ಐತೆ, ಆ ಸಬ್ ಡಿವಿಷನ್ ಇಲ್ಲೇ ತರಬೇಕು. ಅದ್ರ ಬದಲಾಗಿ ಒಂದು ಸಬ್ ಡಿವಿಷನ್ ಮೂರನ್ನು ಹೊಸದಾಗಿ ಮಾಡಿ ಅಲ್ಲಿಯ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾ ಹೇಳ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ ಏನು ಹೇಳಪ್ಪ ಅಂತಂದರೆ, ಇಲ್ಲಿ ಶಿವಗಿರಿ ಇರ್ಬೋದು, ಅಲ್ಲಿ ಗೋಳಗುಮ್ಮಟ್ ಪೊಲೀಸ್ ಸ್ಟೇಷನ್ ಏನಿದೆಯಲ್ಲ, ಗೋಳಗುಮ್ಮಟ್ ಪೊಲೀಸ್ ಸ್ಟೇಷನ್ ಬ್ರಿಡ್ಜ್ ಹಿಡ್ಕೊಂಡು ಆಚೆ ಕಡೆ ಬಾಜು up to K D B ಹಿಡ್ಕೊಂಡು ವಿಮಾನ ನಿಲ್ದಾಣ ಹಿಡ್ಕೊಂಡು ಅವೆಲ್ಲ ಒಂದು ಸಬ್ ಡಿವಿಷನ್ ಮೂರನ್ನು ಮಾಡಿ ಆ ಏರಿಯಾನ ಅದಕ್ಕೆ ವ್ಯಾಪ್ತಿಗೆ ಮಾಡಿದ್ರಪ್ಪ ಅಂತಂದರೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಎಂ ಬಿ ಪಾಟೀಲ್ ನಗರಕ್ಕೆ ಹೋಗಿ ಬರೋದು ಕಮ್ಮಿ ಆಗ್ತದೆ ಅಂತ ನಾ ಹೇಳ್ತೀನಿ. ಈ ಬಗ್ಗೆ
ಸರಿ ಹಾಂ ಸರ್, ಇವತ್ತೇ ಮನವಿ ಮನವಿ ಸಲ್ಲಿಸಿರಲ್ಲ ನಿಮ್ಮ ಹನ್ನೊಂದು ಬೇಡಿಕೆಗಳ ವಿರುದ್ಧ, ಇದು ಯಾವ ಸಮಸ್ಯೆಗಳ ಬಗೆಹರಿಲ್ಲ ಅಂದ್ರೆ ಮುಂದಿನ ಹೋರಾಟ ಹೇಗೆ ನಿಮ್ಮದು?
ಈ ಮುಂದಿನ ಹೋರಾಟ ನನಗೆ ಏನಿಲ್ರಿ, ಇಲ್ಲಿ ಆಗ್ತೈತೆ ಸರಿ. ಈಗ ನಮ್ಮ ಬರೇ ಮಾತುಕತೆ ಒಳಗೆ ಆಲ್ರೆಡಿ ನಾವು ಎರಡು ಸಲ ಹೋಗಿ ಬಂದೇವೆ ಎಸ್ಕಾಂ ನಿಗಮ ಕಚೇರಿಗೆ. ಡಿ ಟಿ ಅವರು, ಎಮ್ ಡಿ ಅವರು ಇಲ್ಲಿ ಬರ್ತೇವೆ ಬರ್ತೇವೆ ಅಂತ ಹೇಳಿಸಿಂದ ಇಲ್ಲಿ ಬರೇ ಬರಲಾರ್ದೆ ಇಲ್ಲಿ ಸಮಸ್ಯೆಗಳನ್ನು ಉದ್ಭವ ಮಾಡಕತ್ತಾರ ಹೊರತಾಗಿ ಆ ಸಮಸ್ಯೆ ಬಗೆಹರ್ಸಕ್ಕೆ ಓಡಾಡಕತ್ತಿಲ್ಲ ಎಮ್ ಡಿ ಅವರು, ಡಿ ಟಿ ಅವರು. ಯಾಕೆ ಇಲ್ಲಿ ಬಂದ್ರಂದ್ರೆ ಸಮಸ್ಯೆಗಳು ಇಲ್ಲಿ ಭಾಳ ಅದಾವೆ. ಅದಕ್ಕೆ ಅವರು ಅಲ್ಲಿ ಆಫೀಸ್ನಾಗ ಕೂತ್ಕೊಂಡು ಒಂದು ವಿ ಸಿ ಮೀಟಿಂಗ್ ಮಾಡ್ಕೋತಾರ. ಆ ವಿ ಸಿ ಮಾಡ್ಕೊಂಡು ಮಾಡ್ಕೊಂಡು ಅಧಿಕಾರಿಗಳಗಟ್ಟೆ ನೇರ ಪ್ರಶ್ನೆ ಮಾಡ್ಕೊತ ಹೊಂಟಾರ. ಸಾರ್ವಜನಿಕರ ಬಗ್ಗೆ ಅವ್ರಿಗೆ ಗಮನ ಇಲ್ಲ ಅಂತ ಹೇಳಿ. ಮತ್ತೆ ಇಲ್ಲಪ್ಪ ಅಂತಂದ್ರೆ ನಾವು ಮತ್ತೆ ಮುಂದಿನ ಹೋರಾಟ ನಾವು ನಿಗಮ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ.
ಹೆಸರು ಹೇಳಿ ಸರ್.
ಮಲ್ಲಿಕಾರ್ಜುನ್ ಕೆಂಗನಾಳ ಅಧ್ಯಕ್ಷ, ರೈತ ಭಾರತ ಪಕ್ಷ ರಾಜ್ಯಾಧ್ಯಕ್ಷ.
ಇವತ್ತಿನ ದಿವಸ ಈ ಸ್ಟ್ರೈಕ್ ಹಮ್ಮಿಕೊಟ್ಟಿದ್ದು ಎಲ್ಲ ಸಮಸ್ಯೆಗಳ ಮನವರಿಕೆ ಮಾಡಿಕೊಟ್ಟೆವು ನಮ್ಮ ಇ ಅವರಿಗೆ.
ಸರ್, ಒಳಗೆ ಬರ್ಬೋದು.
ಈ ಎಲ್ಲ ಸಮಸ್ಯೆ ಬಗೆಹರಿಸಬೇಕಂತ ಅವರಿಗೆ ಮನವಿ ಕೊಟ್ಟಿವಿ. ಎಂಟು ತಿಂಗಳಿಂದ ನಮಗೆ ಕನೆಕ್ಷನ್ ಸಿಗಲಿಲ್ಲ, ಇದು ವಿದ್ಯುತ್ ವಿದ್ಯುತ್ ಸರಬರಾಜು ಆಗಲಿಲ್ಲ, ಮೀಟ್ರ್ ಕೊಡಕತ್ತಿಲ್ಲ, ಭಾಳ ಕಟ್ಟಡ ಹಾಗೆ ಕೂತಾವು, ಭಾಳ ಜನರಿಗೆ ಸಮಸ್ಯೆ ಇದೆ. ಎಲ್ಲ ಆ ಲೈನ್ನಲ್ಲಿ ಏನು ಬರ್ತಾರೆ ಎಲ್ಲ ವರ್ಕರ್ಗೆ, ನಮ್ಮ ಕಾಂಟ್ರಾಕ್ಟರ್ಗೆ, ಸಾರ್ವಜನಿಕರಿಗೆ ಭಾಳ ತೊಂದರೆ ಇದೆ. ಎಲ್ಲ ಕೆಲಸ ಬಂದಾಗ್ಯವು, ಅವ್ರ ಉಪಜೀವನ ನಡಿಬೇಕಾದ್ರೆ ಭಾಳ ತೊಂದರೆ ಇದೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಸರ್ಕಾರಕ್ಕೆ ನಮಗೆ ಇದೇ ಮನವಿ ಇದೆ, ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಿ ಮೊದಲಿನ ಹಾಗೆ ನಡೆಸಬೇಕಂತ ವಿನಂತಿ ಇದೆ.
ಸರ್, ಹೆಸರು ಹೇಳ್ರಿ.
ನನ್ನ ಹೆಸರು ಇಸ್ಮಾಯಿಲ್ ಸುತಾರ್, ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್.
ಈಗ ನಮಗೆ ಮೇನ್ ಅಂದರೆ ಒ ಸಿ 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 ಬಗ್ಗೆ ಸರ್ಕಾರ ಮೊನ್ನೆನೇ ಆದೇಶ ಹೊರಡಿಸಿದೆ. ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಒಳಗಡೆ ಇರುವ ಎಲ್ಲ ಪ್ಲಾಟ್ಗಳಿಗೂ ಅಥವಾ ನಿವೇಶನಗಳಿಗೆ ಒ ಸಿ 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 ವಿನಾಯಿತಿ ಇದೆ ಅಂತ ಸರ್ಕಾರದ ಆದೇಶ ಆಲ್ರೆಡಿ ಬಂದಿದೆ. ಬಟ್ಟು ಹೆಸ್ಕಾಮ್, ಬೆಸ್ಕಾಮ್, ಮೆಸ್ಕಾಮ್ ಕಂಪ್ನಿಗಳು ಇನ್ನೂ ಅದನ್ನು ಆದೇಶ ರೂಪದಲ್ಲಿ ತರುತ್ತಿಲ್ಲ. ಆದೇಶ ರೂಪದಲ್ಲಿ ತರುತ್ತಿಲ್ಲ ಅಂದರೆ ಬಡವರು ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಒಳಗಡೆ ಇದ್ದವರಿಗೆ ಕೊಡಬಹುದಂತ ಸರ್ಕಾರದ ಆದೇಶ ಡಿಕ್ಲೇರ್ ಆಗಿದೆ. ಬಟ್ ಸ್ಟಿಲ್ ಇವ್ರ ಕನ್ಫ್ಯೂಷನ್ ಒಳಗೆ ಅವರು ಒ ಸಿ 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 ಸಲುವಾಗಿ ವಿದ್ಯುತ್ತನ್ನು ವಿದ್ಯುತ್ ಸಂಪರ್ಕನು ಕಲ್ಪಿಸಲು ನಮ್ಗೆ ಕೊಡ್ತಿಲ್ಲ, ಅವಕಾಶ ಕೊಡ್ತಿಲ್ಲ. ಅದರಿಂದ ಎಷ್ಟೋ ಮನೆಗಳು ಕತ್ಲಾಗಿದೆ ಮತ್ತು ಎಷ್ಟೋ ಜನ ಆ, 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 ಅನಧಿಕೃತ ಅನಧಿಕೃತ ವೈರನ್ನು ಹಾಕೊಂಡು ವಿದ್ಯುತ್ ಕಳ್ಳತನ ಮಾಡ್ತಿದ್ದಾರೆ. ಇದರಿಂದ ಕಂಪ್ನಿಗೂ ಲಾಸ್ ಆಗುತ್ತೆ, ಸರ್ಕಾರಕ್ಕೂ ಲಾಸ್ ಆಗುತ್ತೆ. ವಿದ್ಯುತ್ ಕಳ್ಳತನ ಮಾಡಕ್ಕೆ ವಿದ್ಯುತ್ ಕಂಪ್ನಿಗಳನ್ನೇ ವಿದ್ಯುತ್ ಕಂಪ್ನಿಗಳೇ ಅವರಿಗೆ ಅವಕಾಶ ಮಾಡಿಕೊಟ್ಟಂತಾಗಿದೆ. ಮೊದಲಾಗಿ ಒ ಸಿ ಮತ್ತು ಸಿ ಸಿ ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ತನಕ ಏನು ವಿನಾಯಿತಿ ಕೊಟ್ಟಿದ್ದಾರಲ್ಲ, ಆ ವಿನಾಯಿತಿಯನ್ನು ಸಂಪೂರ್ಣವಾಗಿ ಹೆಸ್ಕಾಂ, ಮೆಸ್ಕಾಂಗಳು ಕ ಎಲ್ಲ ಕಂಪ್ನಿಗಳು ಅದನ್ನು ಅನಿವಾರ್ಯವಾಗಿ ಆ, ಆದೇಶ ತರಬೇಕು ಅಂತ ಹೇಳ್ತೇವೆ.
ಮೇಡಮ್, ಹೆಸರು ಹೇಳ್ರಿ.
ನನ್ನ ಹೆಸರು ಸೌಮ್ಯ ನಾರಾಯಣ್ಕರ್ ಅಂತ, Narayankar electrical class one contractor.
ಈ ವಿದ್ಯುತ್ ಸಂಪರ್ಕದ ಸಲುವಾಗಿ ಕಳೆದ ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಆ ವಿದ್ಯುತ್ ಸಂಪರ್ಕ ನೀಡಲಿಕ್ಕೆ ಇಂಧನ ಇಲಾಖೆ ಸಂಪೂರ್ಣ ವಿಫಲವಾಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಒ ಸಿ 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 ಎಂಬ ನೆಪವನ್ನು ಹೇಳಿ ಸಾರ್ವಜನಿಕರಿಗೆ, ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಓಟ್ ತಗೊಳ್ಳೋ ಹೊತ್ನ್ಯಾಗ ಏನೂ ಕೇಳೋದಿಲ್ಲ. ಓಟ್ ಕೊಟ್ಟು ಆರಿಸಿ ಹೋದ್ಮ್ಯಾಗ ಆ ಕಾನೂನು ಈ ಕಾನೂನು ಅಂತ ಹಚ್ಚಿ ಸಾರ್ವಜನಿಕರಿಗೆ ಮೋಸ ಮಾಡುವ ರಾಜಕೀಯ ಪಕ್ಷಗಳು ಇವತ್ತಿನ ದಿವಸ ಬಹಳ ಇದಾವೆ. ನಾವು ಹೇಳೋದು ಇಷ್ಟೇ, ಸಾರ್ವಜನಿಕರ ಸಮಸ್ಯೆಗಳ ಎಷ್ಟೊಂದು ಸಮಸ್ಯೆಗಳು ಗಂಭೀರ ಆಗ್ಯಾವಪ್ಪ ಅಂತಂದ್ರೆ ಇಲಾಖೆ ಸಹಿತ ನಷ್ಟದಲ್ಲಿ ಹೋಗುವ ಪರಿಸ್ಥಿತಿ ಬಂದಿಟ್ಟಿದೆ ಇವಾಗ. ಯಾಕಪ್ಪ ಅಂತಂದ್ರೆ ಕರೆಂಟ್ ಇಟ್ಕೊಂಡು ಕೊಡಕ್ ಬರೋಲ್ರಿ, ಕರೆಂಟ್ ತಂತಿ ಒಳಗೆ ಹರಿತಿರ್ತೈತಿ, ಹಂಗೆ ಇದು ಆಗ್ತೈತಿ. ಎಷ್ಟಂತ ಇಟ್ಕೊಂಡು ಕೂಡ ಅವರು ಜನರಿಗೆ ಸಂಪರ್ಕ ಕೊಟ್ರ ಕರೆಂಟ್ ಯೂಸ್ ಆಗ್ತೈತಿ, ತಮಗ್ ಬಿಲ್ಲು ಬರ್ತೈತಿ. ನಾನು ಹೇಳೋದು ಇಷ್ಟೇ, ಸಾಹೇಬ್ರಿಗೆ ನಾ ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ದಿವಸ ಒಂದು ಮನವಿ ಕೊಡಾಕ ಹೇಳಿದೆ ಸಾಹೇಬ್ರಿಗೆ, ಮನವಿ ಕೊಡ್ತಿದ್ರಿ ಕೊಟ್ಟು ಕಳ್ಸ್ರಿ ಸಾಹೇಬ್ರಿಗೆ ಅಂತ ಹೇಳಿ. ಅವರು ಎ ಡಬ್ಲ್ಯೂ ಮೇಡಮ್ ಅವ್ರ ಅದಾರ, ಮೇಡಮ್ ಅವ್ರಿಗೆ ಕೊಡ್ರಿ. ಅವ್ರು ಮೇಡಮ್ ಅವ್ರ ಮಾರಿ ನೋಡಿ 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 ರಗಡಾಯ್ತು ನಾವು. ಅವರು ಅವ್ರಿಗೆ ಮೋಡ್ ಮಾಡಿದೇವಿ, ಆಯ್ತು ರೀ ಹೇಳ್ತೀನಿ ಅದು. ಅವ್ರು ಯಾರೂ ಬರ್ಲಿಲ್ಲ ಕಡೆಗೂ.
ಅಂದ್ರೆ ಮನವಿ ತಗೊಳಕ್ಕೆ ತಾತ್ಸಾರ ಆಗ್ತಾ ಇದೆ ಇವತ್ತಿನ ದಿವಸ ಅಧಿಕಾರಿಗಳಿಗೆ. ನಾನು ಹೇಳೋ ತಾತ್ಪರ್ಯ ಇಷ್ಟೇ, ನಿಮ್ಮೂ ಸಮಸ್ಯೆ ಇರ್ತಾವೋ ನಮ್ಮೂ ಸಮಸ್ಯೆ ಇರ್ತಾವ. ಡೈರೆಕ್ಟ್ ಆಗಿ ಲೈವ್ ಹೋಯ್ತಪ್ಪ ಅಂತಂದ್ರೆ ಅವ್ರ ನಗರಿಗೆ ಬರ್ತದೆ ಅಂತ ನಾವು ವಿಚಾರ ಮಾಡ್ತೀವಿ. ಆದ ಕಾರಣ ಇಲ್ಲಿ ನಮ್ಮ ಒಂದು ಹನ್ನೊಂದು ಬೇಡಿಕೆಗಳನ್ನ ಇಟ್ಕೊಂಡು ಬಂತೀವಿ. ಆಕ್ಚುಲಿ ನಾವು ಹೇಳ್ಬೇಕಂತಂದ್ರೆ ಇವತ್ತಿನ ದಿವಸ ನಾವು ಇಲ್ಲೇ ಟೆಂಟ್ ಹೊಡಿ ಕೊಡ್ಬೇಕಂತ ಎಂ ಡಿ ಅವರು ಡಿ ಟಿ ಅವರು ಬರ್ಬೇಕಾಗಿತ್ತು. ಅವ್ರು ಯಾಕಂದ್ರೆ ಆಲ್ರೆಡಿ ನಾವು ಕೊರಿಯರ್ ಮುಖಾಂತರ ಕಳಿಸೀನಿ, ಸಾಹೇಬ್ರು ತೊಗೊಳಕ್ಕೆ ರೇಟ್ ಹೋಯ್ತು, ನಾವು ಕೊರಿಯರ್ ಮುಖಾಂತರ ಅವ್ರು ಮುಗಿಸೋ ವ್ಯವಸ್ಥೆ ಮಾಡೀವಿ. ಆದ ಕಾರಣ ಈ ಮನವಿ ಸೀದಾ ಸಾಹೇಬ್ರಿಗೆ ಏನ್ ಹೇಳ್ತೀರಪ್ಪ ಅಂತಂದ್ರೆ ಸೀದಾ ಡೈರೆಕ್ಟ್ ಎಂ ಡಿ ಅವ್ರಿಗೆ ಹೋಗ್ಬೇಕು. ನೀವು ಮುಂದೆ ಎಸ್ ಸಿ ಅವ್ರಿಗೆ ಚೀಫ್ ಇಂಜಿನಿಯರ್ಗೆ ಇವ್ರು ಕಳ್ಸೋದು ಬಿಡ್ರಿ, ಮೊದಲು ಅವ್ರಿಗೆ ಕಳ್ಸ್ರಿ ಅಂತ ನಾ ಹೇಳ್ತೇನೆ. ಆಮೇಲೆ ನಿಮ್ಮ ಫಾರ್ಮಾಲಿಟೀಸ್ ಏನೈತಿ ಫಾರ್ಮಾಲಿಟೀಸ್ ಪ್ರಕಾರ ನೀವು ಅಲ್ಲಿ ಕಳ್ಸಿರ್ತ ಹೇಳ್ತೇನೆ. ಏನ್ ಸಾಹೇಬ್ರ, ಈಗ ಸಮಸ್ಯೆಗಳ ಈ ವಿದ್ಯುತ್ ಸಂಪರ್ಕದ ಸಲುವಾಗಿ ಕಳೆದ ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಆ ವಿದ್ಯುತ್ ಸಂಪರ್ಕ ನೀಡಲಿಕ್ಕೆ ಇಂಧನ ಇಲಾಖೆ ಸಂಪೂರ್ಣ ವಿಫಲವಾಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಪ್ಪ ಅಂತಂದ್ರೆ ಓ ಸಿ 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 ಎಂಬ ನೆಪವನ್ನು ಹೇಳಿ ಸಾರ್ವಜನಿಕರಿಗೆ, ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಓಟ್ ತಗೊಳ್ಳೋ ಹೊತ್ನ್ಯಾಗ ಏನೂ ಕೇಳೋದಿಲ್ಲ. ಓಟ್ ಕೊಟ್ಟು ಆರಿಸಿ ಹೋದ್ಮ್ಯಾಗ ಆ ಕಾನೂನು ಈ ಕಾನೂನು ಅಂತ ಹಚ್ಚಿ ಸಾರ್ವಜನಿಕರಿಗೆ ಮೋಸ ಮಾಡುವ ರಾಜಕೀಯ ಪಕ್ಷಗಳು ಇವತ್ತಿನ ದಿವಸ ಬಹಳ ಇದಾವೆ. ನಾವು ಹೇಳೋದು ಇಷ್ಟೇ, ಸಾರ್ವಜನಿಕರ ಸಮಸ್ಯೆಗಳ ಎಷ್ಟೊಂದು ಸಮಸ್ಯೆಗಳು ಗಂಭೀರ ಆಗ್ಯಾವಪ್ಪ ಅಂತಂದ್ರೆ ಇಲಾಖೆ ಸಹಿತ ನಷ್ಟದಲ್ಲಿ ಹೋಗುವ ಪರಿಸ್ಥಿತಿ ಬಂದಿಟ್ಟಿದೆ ಇವಾಗ. ಯಾಕಪ್ಪ ಅಂತಂದ್ರೆ ಕರೆಂಟ್ ಇಟ್ಕೊಂಡು ಕೊಡಕ್ ಬರೋಲ್ರಿ, ಕರೆಂಟ್ ತಂತಿ ಒಳಗೆ ಹರಿತಿರ್ತೈತಿ, ಹಂಗ ಇದು ಆಗ್ತೈತಿ. ಎಷ್ಟಂತ ಇಟ್ಕೊಂಡು ಕೂಡ ಅವರು ಜನರಿಗೆ ಸಂಪರ್ಕ ಕೊಟ್ರ ಕರೆಂಟ್ ಯೂಸ್ ಆಗ್ತೈತಿ, ತಮಗ್ ಬಿಲ್ಲು ಬರ್ತೈತಿ. ನಾನು ಹೇಳೋದಿಷ್ಟೇ, ಸಾಹೇಬ್ರನ್ನ ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ದಿವಸ ಒಂದು ಮನವಿ ಕೊಡಾಕ ಹೇಳಿದೆ ಸಾಹೇಬ್ರಿಗೆ, ಮನವಿ ಕೊಡ್ತಿದ್ರಿ ಕೊಟ್ಟು ಕಳ್ಸ್ರಿ ಸಾಹೇಬ್ರಿಗೆ ಅಂತ ಹೇಳಿ. ಅವರು ಎ ಡಬ್ಲ್ಯೂ ಮೇಡಮ್ ಅವ್ರ ಅದಾರ, ಮೇಡಮ್ ಅವ್ರಿಗೆ ಕೊಡ್ರಿ. ಅವ್ರು ಮೇಡಮ್ ಅವ್ರ ಮಾರಿ ನೋಡಿ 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 ರಗಡಾಯ್ತು ನಾವು. ಅವರು ಅವ್ರಿಗೆ ಫೋನ್ ಮಾಡಿದೇವಿ, ಆಯ್ತು ರೀ ಹೇಳ್ತೀನಿ ಅದು. ಅವ್ರು ಯಾರೂ ಬರ್ಲಿಲ್ಲ ಕಡೆಗೂ. ಅಂದ್ರೆ ಮನವಿ ತಗೊಳಕ್ಕೆ ತಾತ್ಸಾರ ಆಗ್ತಾ ಇದೆ ಇವತ್ತಿನ ದಿವಸ ಅಧಿಕಾರಿಗಳು. ನಾನು ಹೇಳೋ ತಾತ್ಪರ್ಯ ಇಷ್ಟೇ, ನಿಮ್ಮೂ ಸಮಸ್ಯೆ ಇರ್ತಾವೋ ನಮ್ಮೂ ಸಮಸ್ಯೆ ಇರ್ತಾವ. ಡೈರೆಕ್ಟ್ ಆಗಿ ಲೈವ್ ಹೋಯ್ತಪ್ಪ ಅಂತಂದ್ರೆ ಅವ್ರ ನಗರಿಗೆ ಬರ್ತದೆ ಅಂತ ನಾವು ವಿಚಾರ ಮಾಡ್ತೀವಿ. ಆದ ಕಾರಣ ಇಲ್ಲಿ ನಮ್ಮ ಒಂದು ಹನ್ನೊಂದು ಬೇಡಿಕೆಗಳನ್ನ ಇಟ್ಕೊಂಡು ಬಂತೀವಿ. ಆಕ್ಚುಲಿ ನಾವು ಹೇಳ್ಬೇಕಂತಂದ್ರೆ ಇವತ್ತಿನ ದಿವಸ ನಾವು ಇಲ್ಲೇ ಟೆಂಟ್ ಹೊಡಿ ಕೊಡ್ಬೇಕಂತ ಎಂ ಡಿ ಅವರು ಡಿ ಟಿ ಅವರು ಬರ್ಬೇಕಾಗಿತ್ತು. ಅವ್ರು ಯಾಕಂದ್ರೆ ಆಲ್ರೆಡಿ ನಾವು ಕೊರಿಯರ್ ಮುಖಾಂತರ ಕಳಿಸೀನಿ, ಸಾಹೇಬ್ರು ತೊಗೊಳಕ್ಕೆ ರೇಟ್ ಹೋಯ್ತು, ನಾವು ಕೊರಿಯರ್ ಮುಖಾಂತರ ಅವ್ರು ಮುಗಿಸೋ ವ್ಯವಸ್ಥೆ ಮಾಡೀವಿ.
ಆದ ಕಾರಣ ಈ ಮನವಿ ಸೀದಾ ಸಾಹೇಬ್ರಿಗೆ ಏನ್ ಹೇಳ್ತೀರಪ್ಪ ಅಂತಂದ್ರೆ ಸೀದಾ ಡೈರೆಕ್ಟ್ ಎಮ್ ಡಿ ಅವ್ರಿಗೆ ಹೋಗ್ಬೇಕು. ನೀವು ಮುಂದೆ ಎಸ್ ಸಿ ಅವ್ರಿಗೆ, ಚೀಫ್ ಇಂಜಿನಿಯರ್ಗೆ ಇವ್ರು ಕಳ್ಸೋದು ಬಿಡ್ರಿ, ಮೊದಲು ಅವ್ರಿಗೆ ಕಳ್ಸ್ರಿ ಅಂತ ನಾ ಹೇಳ್ತೇನೆ. ಆಮೇಲೆ ನಿಮ್ಮ ಫಾರ್ಮಾಲಿಟೀಸ್ ಏನೈತಿ, ಫಾರ್ಮಾಲಿಟೀಸ್ ಪ್ರಕಾರ ನೀವು ಅಲ್ಲಿ ಕಳ್ಸಿರ್ತೇವೆ. ಏನ್ ಸಾಹೇಬ್ರೆ, ಈಗ ಸಮಸ್ಯೆಗಳ ಎಲ್ಲಾ ಮಾದರಿ ವಿದ್ಯುತ್ ಸಂಪರ್ಕ ನೀಡದೆ ಇರುವ ಸರ್ಕಾರದ ನಡೆ ಖಂಡಿಸಿ ಅಂತ ನಾವು ಹೇಳಕತ್ತೀವಿ. ಈಗ ಏನೈತಪ್ಪ ಅಂತಂದ್ರೆ ಸಾರ್ವಜನಿಕರು ಎಷ್ಟೊಂದು ಇದಾಗೈತಪ್ಪ ಅಂತಂದ್ರೆ ಆ ಓ ಸಿ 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 ಬಗ್ಗೆ, ಓ ಸಿ ಅಂದ್ರೆ ಉತ್ತಾರಾಗ ಹೇಳ್ತಾರ. ಏನಪ್ಪಾ ಅಂತಂದ್ರೆ ಓ ಸಿ ಏನ್ ಅವ್ರು ಇದು ಕೊಡತ್ತಾರ ಉತ್ತಾರಿ ಮಹಾನಗರ ಪಾಲಿಕೆ ಅವರು, ಅದರಲ್ಲಿ ಓ ಸಿ ಡಿಕ್ಲೇರ್ ಮಾಡಿದಾರ ಅವರು. ಓ ಸಿ ಅದರಲ್ಲೇ ಇದೆ, ಅದೇ ಓ ಸಿ. ಆ ಓ ಸಿ ನೋಡ್ಕೊಂಡು ವಿದ್ಯುತ್ ಸಂಪರ್ಕ ಕೊಡಕ್ಕೆ ಏನಾಯ್ತೈತಿ, ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಒಳಗಿದ್ದಂತ ಓ ಸಿ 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 ಕೊಟ್ಟಂತ ಒಂದು ಉತಾರಿಯಲ್ಲಿ ಸಂಪರ್ಕ ಕೊಟ್ಟರೆ ಸಮಸ್ಯೆ ಇಲ್ಲ. ನೀವು ಹನ್ನೆರಡು ನೂರು ಮ್ಯಾಗಿನ ಬಂದಿದ್ದು ಅದು ಆಮ್ಯಾಗ ಮುಂದೆ ಸರ್ಕಾರ ಏನ್ ಮಾಡ್ತೈತಿ, ಮಾಡಲ್ಲ. ಈ ಸೊತ್ತು ಕಾಲಮ್ದಾಗ ಹಾಕಿದ್ದಾರೆ ಸರ್, ನಿಮ್ಗೆ ಹೇಳ್ಬೇಕಂದ್ರೆ ಈ ಸೊತ್ತು ಕಾಲಮ್ದಾಗ ನೀವು ಒಂದ್ ಸ್ವಲ್ಪ ಇನ್ನೊಮ್ಮೆ ಏನೈತಿ, ಮಹಾನಗರ ಪಾಲಿಕೆ ಆಯುಕ್ತರ ಜೋಡಿ ಕುತ್ಕೊಂಡು ಗಂಭೀರವಾಗಿ ಚರ್ಚೆ ಮಾಡಿ, ಅವ್ರಿಗೇನ ಆರ್ಡರ್ ಬಂದೈತಿ, ನಿಮಗೇನ ಆರ್ಡರ್ ಬಂದೈತಿ, ಇಬ್ರು ಕನ್ಫ್ಯೂಸ್ ಆಗದ್ರಿ. ಆ ಇಬ್ರು ಕೂಡ ಕನ್ಫ್ಯೂಸನ್ ಕ್ಲಿಯರ್ ಆಗ್ಬೇಕಂತ ನಾ ಹೇಳ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಇನ್ನ ಈ ಸೀಸ್ ಒಂದ್ ಒಂದ್ ವರ್ಷ ಆಗ ಒಂದ್ ಈಗ ಒಂಬತ್ತು ತಿಂಗಳ ಆಗಿ ಕೊಡ್ಲಾರ್ದ ಇನ್ನೂ ಒಂದು ವಾರ ಹೋದ್ರೂ ಚಿಂತಿಲ್ಲ. ಎರಡೂ ಡಿಪಾರ್ಟ್ಮೆಂಟ್ದವ್ರು ಕೂಡ್ರಿ, ಅದು ಏನು ಸಿಸ್ಟಮ್ ಏನು ಒಂದು ಇಂಪ್ಲಿಮೆಂಟ್ ಮಾಡಬೇಕು ಅದನ್ನ ಮಾಡ್ರ ತಕ್ಷಣ ನಾನು ಸಾಹೇಬ್ರಿಗೆ ಹೇಳ್ತೀನಿ. ಆಮ್ಯಾಗ ರೈತರ ಪಂಪ್ಸೆಟ್ಗಳಿಗೆ ಸರ್ವಿಸ್ ಮೇನ್ಗಳಲ್ಲಿ ಬರುವ ಸ್ಥಾವರಗಳಿಗೆ ಈಗೇನು ಒಂದು ಹದಿನೈದು ಸಾವಿರ ರೂಪಾಯಿ ದಂಡ ತುಂಬಿಸೋಳಾಗತ್ತಿದೆ, ಅದಕ್ಕೆ ನೀವು ಏನು ಮಾಡೋದೇ ಇಲ್ಲ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸರಿ ಇದಾಗಿದೆ ಲೈನ್ಗಳು. ನಾವು ಅದಕ್ಕೆ ಡೆವಲಪ್ಮೆಂಟ್ ಮಾಡೀನಿ ಇದು ಮಾಡೀನಿ ಅಂತ ಹೇಳೋದು ಜರೂರತ್ತಿಲ್ಲ ರೈತರಿಗೆ. ಮೂರನೇದು ಒಂದು ವಿದ್ಯುತ್ ಪರಿವೀಕ್ಷಕರ ಕಚೇರಿಗೆ ಬರ್ತೈತೆ, ತಮ್ಮ ವ್ಯಾಪ್ತಿ ಬರೋದಿಲ್ಲ. ಅದೇನೈತಿ ಮುಂದೆ ನಾವು ಗೌರ್ಮೆಂಟ್ಗೆ ಒಂದು ಲೆಟರ್ ಬರ್ದಿರ್ತೀವಿ, ಅದ್ರೊಂದು ಹಾಕಿದ್ದೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಅದು ಹೆಂಗಾಗಿದಪ್ಪ ಅಂತಂದ್ರೆ ಈ ಮುಂಚೆ ಮೂರ್ ಸಾವಿರ ಆರ್ನೂರು ರೂಪಾಯಿ ಕಟ್ಸೋತಿದ್ರು, ಈಗ ಹತ್ತು ಸಾವಿರದ ನಾಲ್ಕುನೂರು ಕಟ್ಸುವಾಗತ್ತಾರ. ಅದನ್ನ ಕಂಪ್ಲೀಟ್ ತೆಗೀರಿ ಒಂದು, ಇಲ್ಲಿಕಂದ್ರೆ ಮೊದಲು ಎಷ್ಟಿತ್ತು ಆಟೋ ಮಾಡಿರ್ತೈತೆ. ಇನ್ನ ಸ್ಮಾರ್ಟ್ ಮೀಟರ್ ನಾವು ಈ ಮುಂಚೆ ಸಾರ್ವಜನಿಕರಿಗೆ ನಾಲ್ಕು ಸಾವಿರ ನಾಲ್ಕು ಸಾವಿರದ ಐನೂರಿಂದ ಒಂದು ಕನೆಕ್ಷನ್ ಮಾಡ್ತಿದ್ದೀವಿ. ಹೊಸದಾಗಿ ಕನೆಕ್ಷನ್ ಕೊಡು, ಎಲ್ಲ ಗುತ್ತಿಗೆದಾರ ಇರ್ಬೋದು, ಯಾರು ಇರ್ಬೋದು. ಈಗ ಮೊದಲು ಮೀಟರ್ ಮೀಟರ್ ಚಾರ್ಜ್ನ ಐದು ಸಾವಿರ ರೂಪಾಯಿ ಆದ್ಮ್ಯಾಗ ಜನಸಾಮಾನ್ಯರು ಹತ್ತು ಸಾವಿರ ಕೊಟ್ಕೊಳ್ಳೋದು ಹೆಂಗ್ ಕಡಗತ್ತೆ? ಆದ ಕಾರಣ ಹೊರ ರಾಜ್ಯಗಳಲ್ಲಿ ಸ್ಮಾರ್ಟ್ ಮೀಟರ್ ರೇಟ್ ವೇರಿಯೇಷನ್ ಇದೆ, ನಾವು ಎಲ್ಲ ಕೇಳಿದೆವು. ಇಲ್ಲಿ ಕರ್ನಾಟಕದಲ್ಲಿ ಐದು ಸಾವಿರ ರೂಪಾಯಿ ಯಾಕೆ ಮಾಡಿದ್ದಾರೆ ಅಂದ್ರೆ ನಾಲ್ಕು ಸಾವಿರ ಎಂಟುನೂರು ಚಿಲ್ಲರ್ ಮಾಡಿದ್ದಾರೆ. ನಾಲ್ಕು ಸಾವಿರ ಎಂಟುನೂರು ರೂಪಾಯಿ ಚಿಲ್ಲರ್ ಮಾಡಿದಾರೆ ಅಂತಂದ್ರೆ ರೌಂಡ್ ಅಬೌಟ್ ಒಂದು ಐದು ಸಾವಿರ ರೂಪಾಯಿ. ಇನ್ನು ಡಿಪಾಸಿಟ್ ಎಲ್ಲ ಹಿಡಿದ್ರೆ ಹತ್ತು ಸಾವಿರ ರೂಪಾಯಿ ಆಗತ್ತೆ ಒಬ್ಬ ಸಾರ್ವಜನಿಕರು ತನಕ ತನಕ ಕಡ್ದು ಹೋಗ್ತಾರೆ. ಇಂಥವೆಲ್ಲ ಈಗ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಎರಡ್ನೂರು ಯೂನಿಟ್ ಅಂತ ಹೇಳ್ತಾರೆ. ಆ ಎರಡ್ನೂರು ಯೂನಿಟ್ ಪೂರ್ತಿ ಸಿಗಲ್ಲ ಜನರಿಗೆ. ಬಡ ಜನರಿಗೆ ಇಪ್ಪತ್ತು ಯೂನಿಟು ಮೂವತ್ತು ಯೂನಿಟು ಈ ಟೈಪ್ ಸಿಗತ್ತೆ. ಈಗ ಭಾಳ ಆದ್ರೆ ಎಲ್ಲ ಕೂಡಿದ್ರೆ ಒಂದು ಐನೂರು ರೂಪಾಯಿ ಕೊಡ್ತಾರೆ ಬಡ ಜನರಿಗೆ.
ಐದ್ನೂರು ರೂಪಾಯಿ ಕೊಟ್ಟು ಸುಮಾರು ಐದರಿಂದ ಹತ್ತು ಸಾವಿರ ರೂಪಾಯಿ ಗಟ್ಟಲೆ ಜಾಸ್ತಿ ತುಂಬಿಸಲಾಗುತ್ತೆ. ಈಗ ಪ್ರೋಬ್ ಮೀಟರಿಂಗ್ ಅಂತ ಮಾಡಿದ್ವಿ, ಅವ್ರನ್ನೆಲ್ಲ ಲೋಡ್ ಇದೆ, ಇದು ಮಾಡಿದೆ, ಅದು ಮಾಡಲಿ, ನಮ್ಗೇನು ಸಂಬಂಧ ಇಲ್ಲ. ಅವ್ರದ್ದು ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಬಂದಿದ್ದಾರೆ, ಅದು ಮಾಡೋದು. ಅಂದ್ರೆ ತಮ್ಮ ಇಲಾಖೆ ಅದಕ್ಕೆ ತಮ್ಮ ಸಿಬ್ಬಂದಿಗೆ ಹೇಳ್ರಿ, ಈ ಸ್ಮಾರ್ಟ್ ಮೀಟರ್ದಿಂದ ಇನ್ನು ನೌಕರ ಸಿಬ್ಬಂದಿಗೆ ನಿಮಗಾದ್ರೂ ಏನೇನೋ ಅನುಕೂಲ ಆಗ್ತದೆ. ಯಾಕ ಇಲ್ಲಿ ಎಲ್ಲ ಪ್ರಾಬ್ ಮೀಟರಿಂಗ್ ಆದ ಕೂಡಲೇನ ಈ ಎಲ್ಲ ಸ್ಮಾರ್ಟ್ ಮೀಟರ್ ಕುಡಿಸಿದ ಕೂಡಲೇ ನಿಮ್ಮ ಸಿಬ್ಬಂದಿಗಳ ಜರೂರತ್ತು ಬರೋದಿಲ್ಲ, ಅವ್ರಿಗೆ ನಿಮ್ಮ ಮೀಟರ್ ಹಿಡ್ಕೊಳ್ಳೋ ಜರೂರತ್ತು ಬರೋದಿಲ್ಲ. ಅವಾಗ ಏನ್ ಮಾಡೋರು, ನಿಮ್ಮ ಸಿಬ್ಬಂದಿದು ವಿಚಾರ ಮಾಡ್ರಿ, ಸಾರ್ವಜನಿಕರದು ವಿಚಾರ ಮಾಡ್ರಿ ಅಂತ ನಾ ಹೇಳ್ತೇನೆ ನಿಮ್ಗೆ. ಹೇಳ್ಕೊಂಡು ಮೊದಲು ಈಗ ಎರಡು ಕಿಲೋವಾಟಿಗೆ ಹೋಗ್ಬಿಟ್ರೆ ಒಂದು ಡಿ ಡಿಗೆ ಬರ್ತದೆ ಅದು ಅಮೌಂಟ್ ಹದಿನೇಳು ಸಾವಿರದ ಚಿಲ್ಲರ್ ಬರ್ತದೆ ಒಂದು ಎರಡು ಕಿಲೋವಾಟ್ ಟೆಂಪರರಿ ಕಟ್ಟಾಕ ಕೊಡ್ರೆ. ಆದ ಕಾರಣ ಅದನ್ನ ಏನೈತಿ ಕಮ್ಮಿ ಮಾಡಬೇಕು. ಇಲ್ಲಪ್ಪ ಅಂದ್ರೆ ಈಗ ಏನ್ ಡಿ ಡಿದ ಅಮೌಂಟ್ ಐತಿ ಅದು ಐವತ್ತು ಸಾವಿರ ರೂಪಾಯಿ ತಂದು ನಿಂದಿರ್ಬೇಕಂತ ಹೇಳ್ತೇನೆ. ಯಾಕೆ ಎಲ್ಲರೂ ಹತ್ತು ಹತ್ತು ಸಾವಿರ ರೂಪಾಯಿ ದಾಟಿದ ಮ್ಯಾಗ ಡಿ ಡಿ ತೊಗೊಂಬರಕ್ ಹೋಗ್ಬೇಕು. ಆ ಡಿ ಡಿ ಎ ಎಸ್ ಡಿ ಒಳಗೆ ತಗೊಳ್ತಾರೆ. ಒಂದು ವರ್ಷದ ಏನ್ ರೊಕ್ಕ ಕಟ್ಕೋತಾನವ, ಬಿಲ್ ಕೊಟ್ಟಿದ್ದು ಫ್ರೀ ಐತಿ ಎರಡು ರೇಟ್ ಕೊಡ್ತಾರ, ಅದ್ರದ್ದು ಎರಡು ಪಟ್ಟ ರೊಕ್ಕ ಎ ಎಸ್ ಡಿ ಅಂದ್ರೆ ತಗೋತಾರ. ಸಿದ್ದರಾಮಯ್ಯ ಅವರು ಎರಡ್ನೂರು ರೇಟ್ ಎಲ್ಲಿ ಹೋತು? ಬರೀ ಎ ಎಸ್ ಡಿ ಇದ್ರಾಗ ಹೋಯ್ತವ ನಿಮ್ ಜಾಗಕ್ಕಂತ. ಆದ ಕಾರಣ ನಾ ಹೇಳಕ್ ಇಷ್ಟಪಡೋದು ಇಷ್ಟೇ, ಈ ಫಾರ್ಟಿ ಏಟ್ ಒನ್ ಜೀರೋ ಒನ್ದಾಗ ಡಿಪಾಸಿಟ್ ತುಂಬ್ಕೋತೀರಿ, ನೀವು ಎ ಎಸ್ ಡಿ ಎಷ್ಟ ಬರಲದು ಅದನ್ನು ಫಾರ್ಟಿ ಏಟ್ ಒನ್ ಜೀರೋ ಒಂದಾಗ ಕಟ್ಕೋಬೇಕಂತ ಹೇಳಿ ನೀವು ತಿದ್ದುಪಡಿ ಮಾಡ್ಕೊಡ್ರಿ ಅಂತ ಹೇಳ್ತೇನೆ ನಿಮ್ಗೆ ಯಾವ. ಆಮ್ಯಾಗ ಇನ್ನು ಏಳನೇದು, ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಮೇಲ್ಪಟ್ಟಿರುವಂತ ಸೈಟ್ಗಳಿಗೆ ಸೋಲಾರ್ ಅಳವಡಿಸಿರತ್ತೆ ತಮ್ಮ ಇಲಾಖೆಯನ್ನು ಸುತ್ತಲೂ ಬಂತು, ಅದನ್ನು ಅಳವಡಿಸಲಾಕತ್ತಿದ್ರು. ಅದನ್ನ ನೀವು ಸುಮಾರು ಐವತ್ತು ರೂಪಾಯಿ ಗಟ್ಟಲೆ ಒಂದು ರಿಬೇಟ್ ಕೊಡ್ತಾ ಇದ್ದೀರಿ. ಈಗ ಎಲ್ಲರೂ ಅಳವಡಿಸ್ಕೊಳಕತ್ತಾರೆ, ಆ ಐವತ್ತು ರೂಪಾಯಿ ಕ್ಯಾನ್ಸಲ್ ಮಾಡ್ಕೊಳಕತ್ತಾರೆ. ಯಾಕೆ ಕ್ಯಾನ್ಸಲ್ ಮಾಡ್ಕೊಳಕತ್ತೀರಿ ಅದನ್ನ ಹೇಳ್ಬೇಕು. ಆಮ್ಯಾಗ ಎಲ್ಲಾ ವಿದ್ಯುತ್ ಕಂಪನಿಗಳು ನಷ್ಟದಲ್ಲಿ ಬರಾಕತ್ತವೆ. ನಷ್ಟದಲ್ಲಿ ಯಾಕೆ ಬರಾಕತ್ತವೆ? ಅಧಿಕಾರಿಗಳ ವೈಫಲ್ಯದಿಂದ ಬರಾಕತ್ತವೆ. ಅಧಿಕಾರಿಗಳು ಸಾರ್ವಜನಿಕರ ಪರವಾಗಿ ಕೆಲಸ ಮಾಡ್ಕೋತ ಹೋದ್ರೆ ಒಂದು ಇಲಾಖೆಗೆ ಏನೂ ತಪ್ಪು ನಷ್ಟ ಆಗೋಲ್ಲ ಹೇಳ್ತೀನಿ ನಿಮ್ಗೆ. ಆಮ್ಯಾಗ ಒಂಬತ್ತನೇ ಪಾಯಿಂಟ್, ರೈತರ ಸುಟ್ಟ ಟಿ ಸಿಗಳನ್ನು ಬೇಗನೆ ನೀಡುವ ಹಾಗೆ ಮಾಡ್ಬೇಕಂತ ಹೇಳ್ತೀನಿ ನಿಮ್ಗೆ. ಆ ಟಿ ಸಿ ಸುಟ್ಟಿದ ಡೇಟ್ ಹಿಡ್ಕೋಬೇಕು. ಅಧಿಕಾರಿಗಳು ಏನ್ ಮಾಡಾಕತ್ತಿಲ್ಲ, ಆ ಸುಟ್ಟಿದ ಡೇಟ್ ತರಲ್ರು. ಈಗ ಟಿ ಸಿಗಳ ಸುಟ್ಟಿರ್ತದಲ್ಲ, ಆ ಡೇಟ್ ಕೊಡೋಕಿದ್ ವರ್ಕ್ ಆರ್ಡರ್ ಕೊಡೋದು ಒಂದ್ ದಿವ್ಸ ಇರ್ತದೆ, ಆ ಡೇಟ್ ಹಾಕೊಳಕತ್ತಾರ. ಅದು ಹಾಕೋದ್ರಿಂದ ಇವ್ರಿಗೆ ಏನಾಗ್ತೈತಿ, ಮ್ಯಾಗಿನವ್ರ ರಿಪೋರ್ಟ್ ಏನ್ ಹೋಗ್ತೈತಿ, ನಾವು ಇಪ್ಪತ್ನಾಲ್ಕು ತಾಸು ಟಿ ಸಿ ಕೊಟ್ಟೇವೆ ಅಂತ ಗೊತ್ತಾಗಲ್ಲ. ಬಟ್ ಪಾಪ ಅದ ರೈತ ಆರಾರು ಏಳು ದಿವಸ ನೇರ ಸಂಪರ್ಕ ಹಾಕಿಕೊಳ್ಳಲು ಅನುಮತಿ ನೀಡಬೇಕು ಮತ್ತು ಇನ್ನು ಮುಂದೆ ಹೆಸ್ಕ ಹೆಸ್ಕಾಂ ಜಾಗೃತದವರು ಇನ್ನು ಮೇಲಿಂದ ಯಾವುದೇ ಕೇಸ್ಗಳನ್ನು ಹಾಕಬಾರದು ಅಂತ ಹೇಳಿ ಸೂಚನೆ ಮಾಡ್ತಾರೆ. ಇದರ ಅರ್ಥ ಇಷ್ಟೇ, ನಾವು ಇಷ್ಟು ದಿವಸ ನಾವು ಗುತ್ತಿಗೆದಾರರಾಗಲಿ ಸಾಮಾನ್ಯ ಜನರಾಗಲಿ ನಾವೆಲ್ಲ ಸಾರ್ವಜನಿಕರಿಗೆ ಒಂದು ತಿಳುವಳಿಕೆ ಹೇಳ್ತಿದ್ದೇವೆ. ಇಲ್ಲಪ್ಪ ಎಲ್ಲ ಹಿಂಗಾಗಿದೆ ಕಂಪ್ನಿ, ಯಾರೂ ವಿದ್ಯುತ್ ಕಳ್ಳತನ ಮಾಡಬೇಡ ಅಂತ ನಾವು ಹೇಳ್ತಿದ್ದೇವೆ. ಈಗ ನಮ್ಮ ಹೇಳೋ ಪರಿಸ್ಥಿತಿ ಹೆಂಗ್ ಬಂದದಪ್ಪ ಅಂತಂದ್ರೆ, ನೀವು ಸಂಪರ್ಕ ಕೊಡೋಲ್ಲ ಅಂತಂದ್ರೆ ನಾವು ತುಡು ಮಾಡಕ್ ಹತ್ತವ್ರೆ. ಆ ತುಡುಗು ಮಾಡಬಾರ್ದು ಅಂತಂದ್ರೆ ನೀವು ಸಾರ್ವಜನಿಕರ ವಿದ್ಯುತ್ ಸಂಪರ್ಕ ಕೊಟ್ರೆ ನಾವು ತುಡು ಮಾಡೋದು ಬಿಡ್ತೇವೆ. ಮತ್ತೆ ಇಲ್ಲಪ್ಪ ಅಂದ್ರೆ ನಮಗೆ ಈ ಒಂದು ವಾರದಾಗ ನಮಗೊಂದು ಮೌಖಿಕವಾಗಿ ಆದೇಶ ಬರ್ಬೇಕ್ರಿ. ಎಸ್ಕಾಂ ಜಾಗೃತವಾಗಿ ಎಸ್ ಪಿ ಅವರಿಗೆ ಒಂದು ಆರ್ಡರ್ ಮಾಡ್ಬೇಕು, ಇನ್ನು ಮ್ಯಾಗಿಂದ ಯಾರು ನೀವು ಡೈರೆಕ್ಟ್ ಕನೆಕ್ಷನ್ ವಿದ್ಯುತ್ ಕೇಸ್ ಮಾಡಬೇಡ್ರಿ ಅಂತ ಹೇಳಿ. ಯಾಕಂತ ಕೇಳ್ರಿ, ನೀವು ವಿದ್ಯುತ್ ಸಂಪರ್ಕ ಕೊಡಕ್ ಚಾಲು ಮಾಡ್ರಿ, ಅವಾಗ ನಮಗ್ ಕಳ್ಳತನ ಮಾಡ್ಬೇಡ ಅಂತ ಹೇಳ್ರಿ, ನಾವಾಗ ತಿಳ್ಕೊತೀವಿ. ಮತ್ತೆ ಇಲ್ಲಪ್ಪ ಅಂತಂದ್ರೆ ನಾವು ವಿದ್ಯುತ್ ಕಳ್ಳತನ ಮಾಡಕ್ ನಾವು ಹಚ್ಬೇಕಾಗ ಇಲಾಖೆ ಸಂಪೂರ್ಣ ನಷ್ಟವಾಗಿ ಬರಾಕತ್ತದ ನಮಗ್ ಗೊತ್ತೈತೆ, ಬಟ್ ನಿಮ್ಮ ಆದೇಶಗಳನ್ನು ತಿದ್ದುಪಡಿ ಮಾಡ್ಕೊಡ್ರಂತ ನಾವು ಹೇಳ್ತೇವೆ. ಇನ್ನ ಕೊನೆಯದು, ಈಗ ಮೊನ್ನೆ ತಾನೇ ಒಂದು ಹೆಸ್ಕಾಂ ಕಚೇರಿ, ಇದು ಗ್ರಾಮೀಣ ಉಪವಿಭಾಗ. ಈ ಗ್ರಾಮೀಣ ಉಪಯೋಗವನ್ನು ಯಾರಿಗೂ ಹೇಳದೆ ಕೇಳದೆ ಸರ್ಕಾರಿ ಕಾರ್ಯಕ್ರಮ ಮಾಡ್ಕೊಂಡಾರ. ಯಾರಪ್ಪ ಸಾಹೇಬ್ರಿಗೆ ಈಗ ಗೊತ್ತಿಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬ್ರು ಅಲ್ಲಿ ಹೋಗಿಲ್ಲ. ಅವರು ಹೋಗಿಲ್ಲ ಅಂತಂದ್ರೆ ಅಲ್ಲಿ ಆಫೀಸ್ ಹೆಂಗ್ ಹೋಗ್ತಿದ್ದು? ನಾನು ಹೇಳೋದಿಷ್ಟೇ, ಸರ್ಕಾರಿ ಕಾರ್ಯಕ್ರಮ ಪ್ರೋಟೋಕಾಲ್ ವಾಗ್ದ ಪ್ರೋಟೋಕಾಲ್ ಇದನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಮನಸ್ಸಿಗೆ ಬಂದಂತೆ ಇಲಾಖೆಯ ಸಿಬ್ಬಂದಿಗೂ ಹೇಳದೆ ಕಾರ್ಯಕ್ರಮವನ್ನು ಮಾಡಿಕೊಂಡು ಹಲವಾರು ಜನಪ್ರತಿನಿಧಿಗಳಿಗೆ ನೋವುಂಟು ಮಾಡಿದ್ದಾರೆ. ಯಾರು? ಈ ಗ್ರಾಮೀಣ ಉಪವಿಭಾಗದ ಅಧಿಕಾರಿಗಳು. ನಾನು ಹೇಳೋದಿಷ್ಟೇ, ಜನಪ್ರತಿನಿಧಿ ಒಬ್ರು ಎಂ ಎಲ್ ಎ ಕರ್ಕೊಂಡು ಮೂವತ್ತಂಡ್ರಿ ಓಪನಿಂಗ್ ಮಾಡ್ಕೊಳಕ. ಬಿಜಾಪುರದ ಪ್ರಥಮ ಪ್ರಜೆ ಯಾರು? ಮಹಾಪೌರರು. ಮಹಾಪೌರನ ಕರೆದಿಲ್ಲ. ನಾವು ಹೊಸದಾಗಿ ಈಗ ನಮ್ಮ ಉಸ್ತುವಾರಿ ಸಚಿವರು ಬಂದಿಲ್ಲ, ಉಸ್ತುವಾರಿ ಸಚಿವರು ಬರಬೇಕು. ಉಸ್ತುವಾರಿ ಸಚಿವರು ಎಲ್ಲಿನ ಮೋತಿ ನೋಡಿದಿಲ್ಲ. ಅಟ್ಲೀಸ್ಟ್ ಇಂಥವು ಅದು ಇಂಥವು ಫಂಕ್ಷನ್ದಾಗ ಬಂದ್ರಂದ್ರೆ ಅಲ್ಲಿರ ಮೋತಿ ನೋಡ್ತೇವೆ. ಆಮ್ಯಾಗ ಹೆಸ್ಕಾಂ ನಿಗಮ ಮಂಡಳಿ ಅಧ್ಯಕ್ಷರನ್ನ ಯಾರು ನೋಡ್ಯಾರ ಹೇಳ್ರಿ? ಯಾರು ಒಬ್ರು ನೋಡ್ಯಾರ್ರಿ? ಇಂಥ ಫಂಕ್ಷನ್ ಇದ್ದ ಹೊತ್ನ್ಯಾಗ ನಿಗಮ ಮಂಡಳಿ ಅಧ್ಯಕ್ಷರು ಮೋದಿ ನೋಡಾಕ ನಮ್ಗೆ ಅವಕಾಶ ಇರ್ತದೆ. ಸರ್ಕಾರಿ ಕಾರ್ಯಕ್ರಮ ಒಟ್ಟಿನಲ್ಲಿ ಸರ್ಕಾರಿ ಕಾರ್ಯಕ್ರಮ ದುರ್ಬಳಕೆ ಮಾಡಿಕೊಂಡು ಈ ಗ್ರಾಮೀಣ ಉಪವಿಭಾಗವನ್ನು ಕಿತ್ಕೊಂಡು ಹೋಗ್ಯಾರಲ್ಲ, ಆ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಆಗಬೇಕು. ನಾ ಇದನ್ನ ಎಂ ಡಿ ಅವರಿಗೆ ಒಂದು ಪೂರ್ತಿ ನಾವು ವಾರ್ನಿಂಗ್ ಕೊಡಾಕತ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಇಷ್ಟೊಂದು ಜರೂರತ್ ಏನೈತ್ರಿ ಇಲ್ಲಿ ಕೀಲಿ ಹಾಕೊಂಡು ಹೋಗಾಕ? ಇಷ್ಟೊಂದು ಬಿಲ್ಡಿಂಗ್ ಜಾಗ ಇದೆ, ಇಷ್ಟೊಂದು ಬಿಲ್ಡಿಂಗ್ ಜಾಗದಾಗ ಇನ್ನ ಹತ್ತು ಹನ್ನೆರಡು ಆಫೀಸ್ ಮಾಡ್ಬೋದು ಇಲ್ಲಿ.
ಹೊಸ ಹೊಸ ಸೆಕ್ಷನ್ ಆಫೀಸ್ ಮಾಡ್ರಿ, ಹೊಸ ಹೊಸ ಸೆಕ್ಷನ್ ಆಫೀಸ್ ಮಾಡಿ ಅಲ್ಲಲ್ಲಿ ಅಲ್ಲಲ್ಲಿ ಸೆಕ್ಷನ್ ಮಾಡ್ರಿ. ಸಬ್ ಡಿವಿಷನ್ ಇಲ್ಲೇ ಆಯ್ತಪ್ಪ ಅಂತಂದ್ರೆ ಎಲ್ಲರಿಗೂ ಬಹಳ ಅನುಕೂಲ ಆಗ್ತದೆ. ಇದ್ರ ಬಗ್ಗೆ ಯಾರು ಚಿಂತನೆನೇ ಇಲ್ಲ. ನಾವು ಹೇಳೋ ತಾತ್ಪರ್ಯ ಇಷ್ಟೇ. ಈಗ ನಮ್ಮ ಏನು ಸೈಕಲ್ ಮೋಟರ್ ಅದಾವು, ನಿಮ್ಮ ಜೀಪ್ ಅದಾವು, ಎಲ್ಲರಲ್ಲಿ ಹೋಗಿ ಬರ್ತೀರಿ ಬರೋದಾಯ್ತು. ಪಾಪ ಇಲ್ಲಿ ಇಟ್ಟೊತ್ತಕ ಬಾರ ಬಂದ್ರಲ್ರಿ ಸಾಹೇಬ್ರ, ಹೇಳಿದ್ರ ಒಂದು ಮೂರ್ನಾಲ್ಕು ಜನ ಬಂದೋದ್ರು, ಅವ್ರಿಗೆ ಗೊತ್ತೇ ಇಲ್ಲ. ಈ ಇಲಾಖೆ ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಪ್ರತಿ ಹಳ್ಳಿಗೆ ಒಂದು ಡಂಗೂರ ಸಾರಿ ಆ ಇಲ್ಲಿದ್ದಂತ ಆಫೀಸನ್ನ ನಾವು ಅಲ್ಲಿ ಶಿಫ್ಟ್ ಮಾಡಕತ್ತೀವಿ, ನೀವೇನು ಮುಂದೆ ಅಲ್ಲಿ ಹೋಗ್ರತ್ತೆ ಹೇಳ್ಬೋದಾಯ್ತು. ಅದನ್ನ ಯಾರಿಗೆ ಹೇಳಕ್ ಕೇಳಿದೆ, ಇಲ್ಲಿ ಆಜುಬಾಜು ಇಲ್ಲೇ ಸಬ್ ಡಿವಿಷನ್ ಅವ್ರು ಯಾರು ಹೇಳಿದ್ರೆ ಎಸ್ ಆರ್ ಹೇಳಿಲ್ಲ ಅಂತಾರ, ಯೂನಿಯನ್ ಲೀಡರ್ ಕೇಳಿದ್ರೆ ಯೂನಿಯನ್ ಲೀಡರ್ ಅವ್ರು ಹೇಳಿಲ್ಲ ಅಂತ ಹೇಳ್ತಾರ. ಮತ್ತೆ ಅವ್ರಿಗೆ ಹಿಂಗ್ ಹೆಂಗ್ ಕಿತ್ಕೊಂಡ್ರ ಅಂತ ನನ್ನ ವಿಚಾರ. ರವಿವಾರ ದಿವಸ ಪೂಜೆ ಮಾಡ್ಯಾರ, ಸೋಮವಾರ ದಿವಸ ಕಿತ್ಕೊಂಡ್ಯಾರ. ಅಂದ್ರೆ ಅಷ್ಟೊಂದು ಕಾತುರ ಏನಿದೆ ಅಲ್ಲಿ ಇದ್ದಂತ ಆಫೀಸ್ ಅದ್ರಾಗ ಏನ್ ಹಾಕ್ಯಾರಪ್ಪ ತಗೊಂಡ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಕಾರ್ಯ ಮತ್ತು ಪಾಲನೆ ಗ್ರಾಮೀಣ ಉಪವಿಭಾಗ ಹೆಸ್ಕಾಂ ವಿಜಯಪುರ ಅಂತ ಹಾಕ್ಯಾರ. ಸುಮಾರು ಇಲ್ಲಿಂದ ಮೂರು ಕಿಲೋಮೀಟರ್. ನಾನು ಅವ್ರಿಗೆ ಹೇಳೋದು ಇಷ್ಟೇ, ಅಲ್ಲಿ ಇರ್ತಂತ ಅಲ್ಲಿ ಬೋರ್ಡ್ ಮ್ಯಾಗ ಇದ್ದಂತ ಗ್ರಾಮೀಣ ಅನ್ನುವ ಒಂದು ಬೋರ್ಡ್ ತೆಗೆದ ನಗರ ಉಪವಿಭಾಗ ಮೂರು ಮಾಡಿದ್ರೆ ಅಲ್ಲಿ ಸುತ್ತಮುತ್ತ ಬರಂತ ಹೋಗ್ಯಾರ ಏನೋ ಎ ಡಿ ಬಿ ಇರ್ಬೋದು, ಶಿವಗಿರಿ ಇರ್ಬೋದು, ಆಮ್ಯಾಗ ಜೆ ಎಸ್ ಎಸ್ ಹಾಸ್ಪಿಟಲ್ ಇರ್ಬೋದು, ಯೋಗಾಪುರ, ಮುನೀಶ್ವರ ಭಾಗ, ಇನ್ನೂ ಹೆಚ್ಚಿನ ವಿಭಾಗ ಅಂದ್ರೆ ಈಗ ಹೊಸದಾಗಿ ಮಾಡತಕ್ಕಂಥ ವಿಮಾನ ನಿಲ್ದಾಣ, ಇದು ಇನ್ನೂ ಹೆಚ್ಚಿನ ನಿಮ್ಗೆ ಹೇಳ್ಕಂದ್ರೆ ಬಿಜಾಪುರ ಜಿಲ್ಲೆ ಕಾಣದಂತ ವಿಮಾನ ನಿಲ್ದಾಣ. ಆ ವಿಮಾನ ನಿಲ್ದಾಣ ಸಹಿತ ಆ ಉಪವಿಭಾಗ ಬರ್ತಿತ್ತು. ಆದ ಒಂದು ಇದು ಕೊಟ್ಟೇನ್ರಿ, ಮನವಿ ಕೊಟ್ಟೇನಿ, ಮೂರು ತಿಂಗಳಿಂದ ಎಸ್ ಸಿ ಅವ್ರ ಮುಖಾಂತರ ಮನವಿ ಕೊಟ್ಟೇನಿ ನಿಮ್ಗೆ ಹೇಳ್ಕಂದ್ರೆ. ಆ ಮನವಿ ಕೊಟ್ಟರೆ ಸದಕ್ಕೆ ಹೆಸ್ಕಾಂ ಗ್ರಾಮೀಣ ವಲಯದ ಕಚೇರಿ ಸ್ಥಳಾಂತರಿಸಲು ಕೆಗನಾಳ ಆಗ್ರಹ. ಇದಕ್ಕೆ ಉತ್ತರ ಕೊಡಕ್ತಾರೆ ಯಾರೋ ಒಬ್ರು. ತಮ್ಮ ಮನಸ್ಸಿಗೆ ಬಂದಂತೆ ಎರಡು ದಿವಸ ಅಲ್ಲಿ ಆಫೀಸ್ ಶಿಫ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತಂದ್ರ ಎಷ್ಟೊಂದು ಸಾರ್ವಜನಿಕರಿಗೆ ಅನ್ಯಾಯ ಮಾಡಕತ್ತಾರ ಅಂತ ವಿಚಾರ. ಆದ ಇಲ್ಲಿ ಹೋದಂತ ಸಬ್ ಡಿವಿಷನ್ ಇಲ್ಲೇ ಬರಬೇಕು, ಅಲ್ಲಿ ಹೊಸದಾಗಿ ನಂಬರ್ ಮೂರು ವಿಜಯಪುರ ನಗರ ಶಾಖೆ ಆಗ್ಬೇಕು, ಆ ಭಾಗದ ಜನರಿಗೆ ಅನುಕೂಲ ಆಗೈತಿ. ಇದು ಬಿಟ್ರೆ ಇನ್ನೂ ಇಲ್ಲಿ ಸಪೋಸ್ ಇಲ್ಲೆಲ್ಲ ಬರೀ ಡಿವಿಷನ್ ಆಫೀಸ್ ನಮ್ಗೆ ಒಂದೇ ಬೇಕ್ರಿ, ಎಲ್ಲ ಬೇಕಲ್ಲ, ಸಬ್ ಡಿವಿಷನ್ಗಳು ಬೇಕು, ಇದು ಬೇಕು. ಏನ್ ಉಳಿದ ಜಾಗ ಏನ್ ಮಾಡ್ಕೊಂತೀರ ಅವ್ರ? ಏನ್ ಯಾರ ಖರೀದಿ ಮಾಡ್ಕೊಂಡ್ ಬರತ್ತಾರ?
ಎಲ್ಲರಿಗೂ ಬೇಕಲ್ಲ. ಸಬ್ ಡಿವಿಷನ್ ಇಲ್ಲೇ ಆಗ್ರಪ್ಪ ಅಂದ್ರೆ ಸೆಕ್ಷನ್ ಆಫೀಸ್ಗಳು ಅದಾವ. ಆ ಸೆಕ್ಷನ್ ಆಫೀಸ್ಗಳು ಎಲ್ಲ ಕಡೆ ಹೋಗ್ಲಿ, ಅವ್ರವ್ರ ಏರಿಯಾಕ್ಕೆ ಸಮೀಪ ಆಗಂತ ಸೆಕ್ಷನ್ ಆಫೀಸ್ಗಳು ಹೋಗ್ಲಿ. ಈಗ ಸಬ್ ಡಿವಿಷನ್ ಡಿವಿಷನ್ ಅಟ್ಯಾಚ್ಮೆಂಟ್ ಆಗಿ ಇಲ್ಲಿ ಇದ್ದಪ್ಪ ಅಂದ್ರೆ ರೈತರಿಗೆ ಅನುಕೂಲ ಆಗ್ತೈತಿ, ಸಾರ್ವಜನಿಕರಿಗೆ ಅನುಕೂಲ ಆಗ್ತೈತಿ. ಆದ ಕಾರಣ ನಾ ಸಾಹೇಬರಿಗೆ ಹೇಳ ಎಂ ಡಿ ಅವ್ರು, ನೀವು ಈ ವಿಷಯದ ಬಗ್ಗೆ ಎಲ್ಲ ನೀವು ಊರೂರು ಹಳ್ಳಿಯಿಂದ ಅಲ್ಲೇ ಇರೋದು ಸೂಕ್ತ ಐತೆ. ಎಂ ಬಿ ಪಾಟೀಲ್ ನಗರದಾಗ ಒಂದ್ ನಂಬರ್ ಇರೋದು ಸೂಕ್ತ ಐತೆ. ಇದೆಲ್ಲ ವಿಚಾರ ಮಾಡ್ಕೊಂಡು ತಾವುಗಳು ಮೀಟಿಂಗ್ ಮಾಡ್ತೀರಿ, ಆಮ್ಯಾಗ ಆನ್ಲೈನ್ದಾಗ ಮೀಟಿಂಗ್ ಬರ್ತೀರಿ. ಇದು ಮಾಡೋದ್ರಿಂದ ಅನ್ಯಾಯ ಆಗ್ತೈತೆ ನೀವು ಹೇಳ್ರಿ. ಯಾಕಂದ್ರೆ ನಿಮ್ಮ ಸಿಬ್ಬಂದಿಗೆ ತ್ರಾಸ ಆದ್ರೆ ನಮಗೂ ತ್ರಾಸ ಆಗ್ತದೆ, ನಮ್ಮ ರೈತರಿಗೆ ತ್ರಾಸ ಆದ್ರೆ ನಮಗೂ ತ್ರಾಸ ಆಗ್ತದೆ. ಎಲ್ಲರಿಗೆ ಇವತ್ತಿನ ದಿವಸ ಹೋಗಿ ಬರಕ್ಕೆ ಎಷ್ಟು ತ್ರಾಸ ಆಗತ್ತೆ ಅನ್ನೋದು ಈಗ ಎರಡೇ ದಿವಸ ಹೇಳತ್ತಾರೆ ಅವ್ರು ನಿಮ್ಗೆ ಹೇಳ್ಬೇಕಂದ್ರೆ ಜನರು. ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಒಂದು ನೆಟ್ ಬರಲ್ದು. ಆಮ್ಯಾಗ ಇಲ್ಲಿ ಬರ್ತಂತ ಬರ್ತಕ್ಕಂಥ ಗ್ರಾಹಕರು ಎಲ್ಲೈತೆ ಆಫೀಸ್ ಆಫೀಸ್ ಅಂತ ಹುಡುಕಾಗತ್ತಾರ. ಆಮ್ಯಾಗ ಬಸ್ಸಿನ ವ್ಯವಸ್ಥೆ ಇಲ್ಲ ಮೇಲಾಗಿ. ಈಗ ಇಲ್ಲಿ ಇಳಿದ ಬಸ್ ಸ್ಟ್ಯಾಂಡ್ ಯಾರೇ ಇರ್ಲಿ ಅವ್ರು, ನಾಲ್ಕಂದವ್ರು ಇರ್ಲಿ, ಶಿವನಿಗೆ ಅವ್ರು ಇರ್ಲಿ, ಆಮ್ಯಾಗ ಈ ಕಡೆ ಅರಕೆರೆ ಅವ್ರು ಇರ್ಲಿ, ಯಾರೇ ಇರ್ಲಿ ಅವ್ರು ಸೀದಾ ಬಸ್ ಸ್ಟ್ಯಾಂಡ್ ಬರ್ತಿದ್ರು. ಬಸ್ ಸ್ಟ್ಯಾಂಡ್ ಬಂದ ಇಲ್ಲಿ ಕೆ ಬಿಗೆ ಬಂದು ಇಲ್ಲಿ ಕೆಲಸ ಮಾಡ್ಕೋತಿದ್ರು. ಆದ ಕಾರಣ ಸಾಹೇಬ್ರೆಲ್ಲ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಮೇಜರ್ ಈ ಗ್ರಾಮೀಣ ಉಪವಿಭಾಗನ ಇಲ್ಲೇ ತರಬೇಕು. ನೀವೇನು ಎಂ ಟಿ ನಗರ ಉಪವಿಭಾಗ ಎರಡು ಇವೆಲ್ಲ ಏನದಲ್ಲ, ನಿಮ್ ನಿಮ್ ಹೊಸ ಬಿಲ್ಡಿಂಗ್ ಶಿಫ್ಟ್ ಮಾಡ್ಕೊ. ನಾವು ವಿಜೃಂಭಣೆಯನ್ನು ಮಾಡಕ್ ರೆಡಿ ಇದ್ದೇವೆ. ನಿಮಗೇನು ಸಹಾಯ ಸಹಕಾರ ಬೇಕು ಹೇಳ್ರಿ, ನಾವು ಮಾಡ್ತೇವೆ. ನಿಗಮ ಕಚೇರಿ ಮಟ್ಟ ಹೋಗೋದೇ ಇದೆ ನಿಮ್ಗೆ ಹೇಳ್ಬೇಕಂತ. ಆದ ಕಾರಣ ನಾನು ರೈತರಿಗೆ ಇಷ್ಟೊತ್ತಿಗೆಲ್ಲ ಹೇಳಿನಿ. ಆಮ್ಯಾಗ ಸಾಹೇಬರಿಗೆ ಇದು ಮನವಿ ಕೊಡ್ತೇವೆ. ಇದನ್ನ ಆದಷ್ಟು ಆದಷ್ಟು ಏನಪ್ಪಾ ಅಂತಂದ್ರೆ ಮೇಲ್ ಮೇಲ್ವರ್ಗದ ಅಧಿಕಾರಿಗಳಿಗೆ ಇದರ ಗಮನ ಹರಿಸಿ ಒಂದು ಸಮಸ್ಯೆ ಬಗೆಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತ ನಾನು ಸಾಹೇಬರಲ್ಲಿ ವಿನಂತಿ ಮಾಡ್ತೀನಿ.
ಬರೀ ಕೊಡ್ರಿ ಸರ್, ಕೈ ಸರ್ ಬರೀ.
ಇಲ್ಲ, ಆಮೇಲೆ ಮೊದಲ ಅದ್ರ ಬಗ್ಗೆ ಹೇಳಿ.
ಇದು ನಮ್ಮ ಅಂಡರ್ದಾಗ ಯಾವ ಬರಲ್ರಿ. ಈಗ ಸುದೀರ್ಘವಾಗಿ ನಮ್ಮ ರೈತ ಭಾರತ ಪಕ್ಷದ ಅಧ್ಯಕ್ಷರಾದ ಕೆಂಗನಾಳ್ ಅವರು ತಮಗೆ ಹನ್ನೆರಡು ಹನ್ನೆರಡು ಹನ್ನೊಂದು ಹನ್ನೊಂದು ಪಾಯಿಂಟ್ಗಳ ನಮಗೊಂದು ಮನವಿ ಕೊಟ್ಟಿದ್ದಾರೆ. ಇದು ನಮ್ಮ ವ್ಯಾಪ್ತಿಗೆ ಬರೋಂಥವು ನಾವು ಮಾಡ್ತೀವಿ. ಇದು ಮತ್ತು ಸರ್ಕಾರ ಮಟ್ಟದಲ್ಲಿಯೂ ಇದಾವ ಮತ್ತು ಕಂಪನಿ ಮಟ್ಟದಲ್ಲಿ ಈ ಸಮಸ್ಯೆಗಳಿದಾವ. ಇದು ನಾವು ಸೂಕ್ತ ಮಾರ್ಗದ ಮೂಲಕ ಕಂಪನಿ ಕಚೇರಿಗೆ ನಾವು ಮುಟ್ಸೋಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಅವರಲ್ಲಿ ಆಶ್ವಾಸನೆ ಕೊಡ್ತೇವೆ.
ಹೌದು,
ಎಲ್ಲರೂ ಬರ್ರಿ ಬಸ್ಸು ಮುಂದೆ.
ಬರ್ರಿ ಬರ್ರಿ.